ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳ ಚುಟುಕು ದರ್ಶನ ಮಾಡೋಣ ಬನ್ನಿ. ರಾಜಕೀಯ ಸುದ್ದಿಗಳು. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ವಿಚಾರ ಡಿಕೆಶಿ ಹೇಳಿಕೆಗೆ ಸಂಸತ್ನಲ್ಲಿ ಗದ್ದಲ. ಬಿಜೆಪಿ ವಿರುದ್ಧ ಕಾನೂನು ಹೋರಾಟ. ಮಧ್ಯಂತರ ವರದಿ ಸಲ್ಲಿಸಿದ ಬಳಿಕ ಒಳ ಮೀಸಲಾತಿ ಜಾರಿಗೆ ಕ್ರಮ. ಕೈ ಸೇರಲು ಜೆಡಿಎಸ್ ಶಾಸಕಿ ಶಾರದಾಗೆ ಮಧು ಆಹ್ವಾನ. ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಎದುರಿಸಲು ಕಾಂಗ್ರೆಸ್ ಹೊಸ ಅಸ್ತ್ರ. ಸಚಿವ ಮಹದೇವಪ್ಪ ಮನೆ ಮುತ್ತಿಗೆ ಯತ್ನ ಕೈಬಿಡಲು ಮನವಿ. ಹಾಲು ಒಕ್ಕೂಟ ಹಗರಣ, ಸಿಬಿಐ ತನಿಖೆಗೆ ಆಗ್ರಹ. ಪಾಲಿಕೆ ಚುನಾವಣೆ ನಡೆಸುವಂತೆ ಒತ್ತಾಯ. ಅಪರಾಧ ಸುದ್ದಿಗಳು. ತಾಯಿ ಮತ್ತು ಮಗು ಸಾವು, ಆಸ್ಪತ್ರೆ ಪೀಠೋಪಕರಣ ಧ್ವಂಸ. ರೇಬೀಸ್ನಿಂದ ಮಹಿಳೆ ಮೃತ್ಯು, ನಾಯಿ ಕಡಿತದ ನಿರ್ಲಕ್ಷ್ಯವೇ ಸಾವಿಗೆ ಕಾರಣ. ಥಳಿಸಿ ದೌರ್ಜನ್ಯ ಎಸಗಿದ ಹೀನ ಕೃತ್ಯವನ್ನು ಸಮರ್ಥಿಸಿಕೊಳ್ಳುತ್ತಿರುವ ಪ್ರಮೋದ್ ಮಧ್ವರಾಜ್ ಮತ್ತು ರಘುಪತಿ ಭಟ್. ನೇಜಾರು ಕೊಲೆ ಪ್ರಕರಣ, ಸಾಕ್ಷ್ಯ ವಿಚಾರಣೆಯ ಆಡಿಯೋ, ವಿಡಿಯೋ ಅವಕಾಶಕ್ಕೆ ಕೋರಿದ್ದ ಅರ್ಜಿ ತಿರಸ್ಕಾರ. ಮನೆಯವರಂತೆ ನಟಿಸಿ ವೃದ್ಧೆಯ ಚಿನ್ನಾಭರಣ ಕದ್ದೊಯ್ದ ಕಳ್ಳ. ಪಿಕಪ್ ವ್ಯಾನ್, ಕ್ರೇನ್ ನಡುವೆ ಅಪಘಾತ, ಪಿಕಪ್ ವ್ಯಾನ್ ಚಾಲಕ ಮೃತ್ಯು. ಕೈ ಮೂಳೆ ಮುರಿದು 2 ತಿಂಗಳಾದರೂ ದಾಖಲಾಗದ ಎಫ್ಐಆರ್. ಕರಗ ಮಹೋತ್ಸವ ವಿರುದ್ಧ ಕ್ರಮಕ್ಕೆ ತಿಗಳ ಸಮುದಾಯ ದೂರು. ಹನಿಟ್ರ್ಯಾಪ್, ಸೂಕ್ತ ಸಮಯದಲ್ಲಿ ದೂರು. ಸಾಮಾಜಿಕ ಸುದ್ದಿಗಳು. ವೃದ್ಧಾಶ್ರಮದಲ್ಲಿ ಉಚಿತ ನೇತ್ರ ತಪಾಸಣೆ. ಭಗತ್ ಸಿಂಗ್, ಸುಖದೇವ್, ರಾಜಗುರು ಬಲಿದಾನ. ಮಹಿಳೆಯರು ಆರ್ಥಿಕ ಸಬಲೀಕರಣ ಹೊಂದಲಿ. ಪತ್ರಕರ್ತರಿಗೆ ಬೆಸ್ಟ್ ಪ್ರೆಸ್ ಪರ್ಸನಾಲಿಟಿ ಪ್ರಶಸ್ತಿ ಪ್ರದಾನ. ಕಲಬುರ್ಗಿ ನೀರಿಗಾಗಿ ಹಾಹಾಕಾರ, ಸಮಸ್ಯೆ ಕೇಳುವವರಿಲ್ಲ. ಎಸ್ಸಿ ಎಸ್ಟಿ ನೌಕರರ ಸಂಘಟನೆ ಬಲಪಡಿಸಲು ಕರೆ. ಸಂತ ಅನ್ನಮ್ಮ ಚರ್ಚ್ನಲ್ಲಿ ರಂಜಾನ್ ಇಫ್ತಾರ್ ಕೂಟ. ಶಾಂತಿದೂತ ಗೌತಮ ಬುದ್ಧನ ಸಂದೇಶಗಳು ಸಾರ್ವಕಾಲಿಕ. ಬೊಮ್ಮಗೊಂಡೇಶ್ವರ ಭಾವಚಿತ್ರದ ಮೆರವಣಿಗೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಪ್ರಶಸ್ತಿ ಪ್ರದಾನ. ಕೋವಿಡ್ ನಿರ್ವಹಣೆಯಲ್ಲಿ ಪಾರಂಪರಿಕ ವೈದ್ಯರ ಪಾತ್ರ ಹಿರಿದು. ಮಾನವೀಯ ಮೌಲ್ಯ ಬೆಳೆಸಿಕೊಳ್ಳಬೇಕು. ಮಹಾತ್ಮರ ಇತಿಹಾಸ ಸಾರುವ ಪುಸ್ತಕಗಳು ಹೆಚ್ಚಾಗಲಿ. ಜಾಗತಿಕ ಸಮಸ್ಯೆಗಳಿಗೆ ಬಸವತತ್ವವೇ ಪರಿಹಾರ. ಅಸ್ಸಫಾ ಟ್ರಸ್ಟ್ ವತಿಯಿಂದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ. ಗರ್ಭಕಂಠದ ಕ್ಯಾನ್ಸರ್ ನಿರ್ಮೂಲನೆಗೆ ಜಾಗೃತಿ ಅಗತ್ಯ. ಕ್ಷಯರೋಗ ಮುಕ್ತ ಭಾರತಕ್ಕೆ ಸಮುದಾಯದ ಸಹಕಾರ ಅಗತ್ಯ. ಪರಿಸರ ಸ್ನೇಹಿ ಎಲೆಕ್ಟ್ರಿಕಲ್ ವಾಹನ ಬಳಸಿ ಪರಿಸರ ಮಾಲಿನ್ಯ ತಡೆಯಿರಿ. ಮಾನವೀಯ ಮೌಲ್ಯಗಳಿಲ್ಲದ ಜೀವನ ವ್ಯರ್ಥ. ಲಿಂಗಾಯತ ಜಾಗೃತಿ ಸಮಾವೇಶಕ್ಕೆ ಬಿವೈ ವಿಜಯೇಂದ್ರ. ಮಂಗಲಾ ಮರಕಲೆ ಎಲ್ಲ ವಿಕಲಚೇತನರಿಗೆ ಮಾದರಿ. ಪಾಲಕರು ಶಿಕ್ಷಕರನ್ನು ಗೌರವಿಸಿದರೆ ನೈತಿಕ ಶಿಕ್ಷಣ ಸಾಧ್ಯ. ಜಲ ಮೂಲಗಳ ಸಂರಕ್ಷಣೆ ಪ್ರತಿಯೊಬ್ಬರ ಹೊಣೆ. ಮಹಿಳಾ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ತಿಕೋಟ ತಾಲೂಕು ಸಾಹಿತ್ಯ ಸಮ್ಮೇಳನ, ಧ್ವಜಾರೋಹಣ. ಸಂಪೂರ್ಣೇಶ್ವರಿ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆ. ಕವಿತೆ ಜನಸಾಮಾನ್ಯರ ಹೃದಯ ಗೆಲ್ಲುವಂತಿರಬೇಕು. ಎಪಿಎಂಸಿ ವಿರುದ್ಧ ಹೋರಾಟಕ್ಕೆ ನರಿಬೋಳೆಗೆ ಸನ್ಮಾನ. ಅಮರ ಸೇನಾನಿಗಳ ಹೋರಾಟ, ತ್ಯಾಗ ಸದಾ ಸ್ಮರಣೀಯ. ಕಾರ್ತಿಕೇಶ್ವರರನ್ನು ಮತ್ತೆ ಪಡೆದ ಮಳಖೇಡ ಭಕ್ತರೇ ಸೌಭಾಗ್ಯವಂತರು. ಕ್ಷಯ ಮುಕ್ತ ಜಿಲ್ಲೆ ನನ್ನ ಗುರಿ, ದಾವಣಗೆರೆ ಜಿಲ್ಲಾಧಿಕಾರಿ. ಶ್ರಮದ ಜೊತೆಗೆ ಅರಿವು ಮೂಡಿಸುವ ಕೆಲಸ. ಇತರ ಸುದ್ದಿ. ನ್ಯಾಯಾಧೀಶರ ಮನೆಯಲ್ಲಿ ಅಪಾರ ಹಣ ಪತ್ತೆ ಪ್ರಕರಣ, ತನಿಖೆಗೆ ಆಗ್ರಹ.
ಕಾಡಿನಲ್ಲಿ 4 ತಿಂಗಳು ಪ್ರಾಯದ ಶಿಶು ಪತ್ತೆ. ಉಪ್ಪಿನಂಗಡಿ ಪ್ರವಾಸಿ ತಾಣ -352 ಕೋಟಿ ಮಂಜೂರು. ಕೂಡಲಸಂಗಮ ಮಾದರಿಯಲ್ಲಿ ಅಭಿವೃದ್ಧಿ ಚಿಂತನೆ ಅಶೋಕ್ ರೈ. ಗಂಜಿಗೆರೆ ಸಹಕಾರ ಸಂಘ ಜೆಡಿಎಸ್ ತೆಕ್ಕೆಗೆ. ನಡೆಯದ ಮೌಲ್ಯಯುತ ಚರ್ಚೆಗಳು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ವಿಷಾದ. ಧಾರ್ಮಿಕ ಇತಿಹಾಸದಲ್ಲಿಯೇ ಹೊಸ ಮನ್ವಂತರಕ್ಕೆ ಕಾರಣರಾದವರು ಬಸವಣ್ಣನವರು, ಸುತ್ತೂರು ಶ್ರೀ. ಕೆರೆ ಜಮೀನಿನಲ್ಲಿ ಅನಧಿಕೃತ ಪಹಣಿ ರದ್ದತಿಗೆ ರೈತರ ಆಗ್ರಹ. ತೂಕದಲ್ಲಿ ವ್ಯತ್ಯಾಸ ಮಾಡಿದರೆ ಪರವಾನಗಿ ರದ್ದು. ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿಗಳ ಚುಟುಕು ದರ್ಶನವಾಗಿತ್ತು.